ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿಯ ಗಣಿತ ಸರಳ ಸಮೀಕರಣಗಳು ಅಧ್ಯಾಯ 4 ಅಭ್ಯಾಸ 4.1ರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳ ಒಂದು ವಿಡಿಯೋ ವಿಶ್ಲೇಷಣೆಯನ್ನ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ನೀವು ಅಭ್ಯಾಸ 4.1 ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಇಟ್ಕೊಳ್ಳಿ. ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ. ಕೋಷ್ಟಕದ ಕೊನೆಯ ಸಾಲನ್ನ ಪೂರ್ಣಗೊಳಿಸಿ. ನೋಡಿ, ಒಂದನೇ ಇದು ಕ್ರಮ ಸಂಖ್ಯೆ, ಎರಡನೇದು ಸಮೀಕರಣ ಕೊಟ್ಟಾನೆ. X plus 3 is equal to 0. ಬೆಲೆ ಎಕ್ಸ್ನ ಬೆಲೆಯನ್ನ 3 ಕೊಟ್ಟವನೆ. ಅಂದ್ರೆ ಎಕ್ಸ್ನ ಬೆಲೆಯನ್ನ 3 ಕೊಟ್ಟಾಗ ಈ ಸಮೀಕರಣ ಸಮ ಆಗುತ್ತಾ ಅಂತ ಸಮೀಕರಣವು ಸರಿ ಹೊಂದುವುದೇ ತಿಳಿಸಿ. ಹೌದು ಅಂದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ ಈಗ ಎಕ್ಸ್ ಬೆಲೆಯನ್ನು ಏನಿದೆ 3, ಆ 3ಅನ್ನ ಇಲ್ಲಿ 3 ಜಾಕ್ ಹಾಕಿ ಅಂತೀನಿ. 3 ಪ್ಲಸ್ 3 is equal to 6 ಆಗುತ್ತೆ. ಬಟ್ ಇದು 0 ಕೊಟ್ಟಾನೆ, ಸಮೀಕರಣ ಸರಿ ಹೊಂದುವುದೇ, ನೋ ಇಲ್ಲ ಅಂತ ಹೇಳಿ. ಇದನ್ನು ಸ್ವಲ್ಪ ವಿವರಣಾತ್ಮಕವಾಗಿಯೇ ನೋಡ್ತಾ ಹೋಗೋಣ. ನೋಡಿ, ಸಮೀಕರಣ x plus 3 is equal to 0, ಬೆಲೆ x is equal to 0. X ಜಾಗಕ್ಕೆ ನಾನು 3 ಪ್ಲಸ್ 3 is equal to 6, ಇದು 0ಗೆ ಸಮನಾಗಿಲ್ಲ. ಹಾಗಾಗಿ ಉತ್ತರ ಏನಾಗುತ್ತೆ, ಕೊನೆ ಕಾಲಮಲ್ಲಿ ಇಲ್ಲ ಅಂತ ಬರಿಬೇಕು. ಇವು ಎರಡನೆಯದು x plus 3 is equal to 0, ಎಕ್ಸ್ನ ಬೆಲೆಯನ್ನ 0 ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಎಕ್ಸ್ ಜಾಗಕ್ಕೆ ನೀವು 0 ಹಾಕಿಡಿ ಅಂತೇಳಿ, 0 ಹಾಕೊಂಡೆ ಬೆಲೆ ಎಷ್ಟು ಬಂತು, 3 ಬಂತು. ಬಟ್ ಇವನು ಏನಂತ ಕೊಟ್ಟಾನೆ, 0 ಅಂತ ಕೊಟ್ಟಾನೆ. ಇದು 0ಗೆ ಸಮನಾಗಿಲ್ಲ. ಉತ್ತರ ಏನಾಗುತ್ತೆ, ಇಲ್ಲ. ಅಂದರೆ ಕೊನೆ ಕಾಲಮಲ್ಲಿ ಹೌದು ಅಥವಾ ಇಲ್ಲ ಅಂತೇಳಿ ತಿಳಿಸಿ ಅಂದನಲ್ಲ ಅದು. ಮೂರನೇ ಸಮೀಕರಣ x plus 3 is equal to 0, ಎಕ್ಸ್ನ ಬೆಲೆ -3 ಕೊಟ್ಟಾನೆ. ಸೊ -3 ಪ್ಲಸ್ 3, ಒಂದು ಧನಪೂರ್ಣಾಂಕ ಒಂದು ಋಣಪೂರ್ಣಾಂಕದ ಕಳೀತೀವಿ, is equal to 0 ಬರುತ್ತೆ. ಇದು 0ಗೆ ಸಮನಾಗಿದೆ. ಇಲ್ಲಿ ನೋಡಿ, 0ಗೆ ಸಮನಾಗಿದೆ. ಹಾಗಾಗಿ ಇದು ಉತ್ತರ ಏನಾಗುತ್ತೆ, ಹೌದು. ಇನ್ನು ನಾಲ್ಕನೇ ಸಮೀಕರಣ ನೋಡಿ, x minus 7 is equal to 1, ಎಕ್ಸ್ನ ಬೆಲೆ 7 ಕೊಟ್ಟವನೆ, ಆ 7ಅನ್ನ ಎಕ್ಸ್ ಜಾಕ್ ಹಾಕಿದ್ನಿ, 7 ಮೈನಸ್ 7 is equal to 0. ಇಲ್ಲಿ ಏನಾಗೇನೆ, ಎಕ್ಸ್ ಮೈನಸ್ 7 is equal to 1 ಅಂತೇಳಿ ಕೊಟ್ಟವನೆ. ಹಾಗಾಗಿ ಇದು 1ಕ್ಕೆ ಸಮನಾಗಿಲ್ಲ. ಹಾಗಾಗಿ ಉತ್ತರ ಕೊನೆ ಕಾಲಂನಲ್ಲಿ ಏನಂತ ಬರುತ್ತೆ, ಇಲ್ಲ. ಐದನೇ ಸಮೀಕರಣ x minus 7 is equal to 1, ಎಕ್ಸ್ನ ಬೆಲೆ 8, ಎಕ್ಸ್ ಜಾಗಕ್ಕೆ ನಾನು 8 ಹಾಕಿದ್ದೆ, 8 ಮೈನಸ್ 7 is equal to 1. ಇಲ್ಲಿ ಎಕ್ಸ್ ಮೈನಸ್ 7 is equal to 1 ಅಂತ ಕೊಟ್ಟಾನೆ, ಇದು 1ಕ್ಕೆ ಸಮನಾಗಿದೆ. ಹಾಗಾಗಿ ಉತ್ತರ ಏನಂತ ಬರುತ್ತೆ, ಹೌದು. ಕೊನೆ ಕಾಲಮಿಗೆ ನೀವು ಫಿಲ್ ಮಾಡ್ತಾ ಹೋಗಬೇಕು. ಆರನೇ ಸಮೀಕರಣ 5x is equal to 25, ಎಕ್ಸ್ನ ಬೆಲೆ 0 ಅಂತೇಳಿ ಕೊಟ್ಟವನೆ. 5x ಅಂದರೆ 5 ಇಂಟು ಎಕ್ಸ್ ಅಂತ, 5 ಇಂಟು ಎಕ್ಸ್, 5 ಇಂಟು ಎಕ್ಸ್ ಅಂದರೆ ಅಲ್ಲ 5 ಇಂಟು ಎಕ್ಸ್, ಸೊ 5 ಇಂಟು ಎಕ್ಸ್ ಆಗುತ್ತೆ. ಎಕ್ಸ್ನ ಜಾಗಕ್ಕೆ ನಾನು 0 ಹಾಕ್ಯಂತೀನಿ. 0ಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಅದರ ಬೆಲೆ ಏನಾಗುತ್ತೆ, 0 ಆಗುತ್ತೆ. ಸೊ ಏನಾಗುತ್ತೆ, ಹಾಗಾಗಿ ಇದ್ರ 5x is equal 25 ಅಂತ ಕೊಟ್ಟರೆ ಇದು 25ಕ್ಕೆ ಸಮನಾಗಿಲ್ಲ. ಉತ್ತರ ಏನಾಗುತ್ತೆ, ಇಲ್ಲ.
ಸಮೀಕರಣ 6ನ್ನು ನೋಡೋಣ ಹೋಗೋಣ. ಸಮೀಕರಣ 7, 5x = 25. Okay, ಅದು ಸೇಮ್ ರಿಪೀಟ್ ಆಗಿದೆ. ಸಮೀಕರಣ 8 ಅಂದರೆ 5x = 25. ಇಲ್ಲ ಇಲ್ಲ, repeat, x = 5. ಈ ನೋಡಿ, 5x = 25, ಬೆಲೆ x = 5 ಅಂತ ಕೊಟ್ಟಾನೆ ಏಳನೇದರಲ್ಲಿ. ಸೊ 5 × 5 25 ಆಗುತ್ತೆ. ಇದು 25ಕ್ಕೆ ಸಮನಾಗಿದೆ. ಉತ್ತರ ಏನಾಗುತ್ತೆ? ಹೌದು. ಎಂಟನೇ ಸಮೀಕರಣ ನೋಡೋಣ. 5x = 25, but ಎಕ್ಸ್ನ ಬೆಲೆ ಏನು ಕೊಟ್ಟಾನೆ? -5 ಕೊಟ್ಟವನೆ. ಸೊ 5 × ಎಕ್ಸ್, ತಾವು ಗಮನಿಸ್ತಾ ಇದ್ರೆ 5 × -5 plus into minus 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 25 ಬರುತ್ತೆ. ಬಟ್ ಇಲ್ಲಿ ಏನು ಕೊಟ್ಟವನೆ? ಪ್ಲಸ್ 25 ಕೊಟ್ಟಾನೆ. ಇದು 25ಕ್ಕೆ ಸಮನಾಗಿಲ್ಲ, ಉತ್ತರ ಇಲ್ಲ, ಅಂದ್ರೆ ಸಮೀಕರಣ ಸರಿ ಒಂದಲ್ಲ. ಒಂಬತ್ತಕ್ಕೆ ಹೋಗೋಣ. M divided by 3 is equal to 2. M divided by 3, m divided by 3 is equal to 2 ಅಂತ ಕೊಟ್ಟಾನೆ. ಎಮ್ನ ಬೆಲೆ -6 ಕೊಟ್ಟಾನೆ. ಸೊ -6 divided by 3, plus into plus minus ಮತ್ತು ಪ್ಲಸ್ ಅನ್ನು ಭಾಗಿಸಿದಾಗ ಮೈನಸ್ ಬರುತ್ತೆ. ಮೂರು ಒಂದ್ಲ ಮೂರು ಎರಡು, -2 ಬರುತ್ತೆ, -2 ಬರುತ್ತೆ. ಬಟ್ ಇಲ್ಲಿ ಉತ್ತರ ಏನು ಕೊಟ್ಟಾನೆ? ಪ್ಲಸ್ 2 ಕೊಟ್ಟಾನೆ. ಇದು 2ಕ್ಕೆ ಸಮನಾಗಿಲ್ಲ, -2 2ಕ್ಕೆ ಸಮನಾಗಿಲ್ಲ. ಹಾಗಾಗಿ ಸಮೀಕರಣ ಸರಿ ಹೊಂದುವುದೇ ಇಲ್ಲ. ಹತ್ತನೇದಕ್ಕೆ ಬರೋಣ. ಎಂ ಡಿವೈಡೆಡ್ ಬೈ 2, ಬೆಲೆ ಎಮ್ನ ಬೆಲೆ ಎಷ್ಟು ಕೊಟ್ಟವನೆ? 0 ಕೊಟ್ಟವನೆ. ಅದು 0 divided by 3 is equal to 0. ಇದು 2ಕ್ಕೆ ಸಮನಾಗಿಲ್ಲ. ಉತ್ತರ ಸಮೀಕರಣ ಸರಿ ಹೊಂದುವುದೇ ಇಲ್ಲ. 11ನೇದಕ್ಕೆ ಬರೋಣ. ಸಮೀಕರಣ ಏನು ಕೊಟ್ಟಾನೆ? ಎಂ ಡಿವೈಡೆಡ್ ಬೈ 3 is equal to 2, ಬೆಲೆ ಎಮ್ನ ಬೆಲೆ 6 ಕೊಟ್ಟವನೆ. ನೋಡಿ, 6 ಡಿವೈಡೆಡ್ ಬೈ 3, ಮೂರೆಳ್ಳ 6, ಇದು 2ಕ್ಕೆ ಸಮನಾಗಿದೆ. ಉತ್ತರ ಹೌದು. ಎರಡನೇ ಪ್ರಶ್ನೆ, ಆವರಣದಲ್ಲಿನ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ. ನೋಡಿ, n plus 5 is equal to 19, ಎನ್ನ ಬೆಲೆ 1 ಅಂತ ಕೊಟ್ಟವನೆ. ಸೇಮ್ ಮೇಲ್ಗಡೆ ಬಂದಂಥದ್ದೇ, ಮೇಲ್ಗಡೆ ಮಾಡಿದಂಥ ಲೆಕ್ಕಗಳ ಥರನೇ ಇದು ಕೂಡ. ಎನ್ is equal to 1 ಅಂದರೆ ಎನ್ನ ಬೆಲೆ ಒಂದಾಗಿದೆ. ಅಂದರೆ ಎನ್ ಜಾಗಕ್ಕೆ ನಾನು 1 ಹಾಕಿ ಅಂತೀನಿ ಅಂತ 1 ಪ್ಲಸ್ 5 is equal to 6ನ್ನು ಪಡೆಯುತ್ತೇವೆ. ಸಮೀಕರಣದ ಬಲಭಾಗದಲ್ಲಿ 19 ಇದೆ. ಅಂದರೆ ಇದು ಸಮೀಕರಣಕ್ಕೆ ಪರಿಹಾರ ಆಗುತ್ತಾ ಅಂದಾಗ ಇದು 19 ಇದೆಯಲ್ಲ, ಈ ಎನ್ನ ಬೆಲೆ ಮತ್ತು ಇದನ್ನು ಕೂಡಿದಾಗ ಇದು ಕೂಡ 19 ಇರಬೇಕು. LHS is equal to RHS, ಎಡಭಾಗ is equal to ಬಲಭಾಗ ಆದಾಗ ಅದೇನಾಗುತ್ತೆ? ಸಮೀಕರಣಕ್ಕೆ ಪರಿಹಾರವಾಗುತ್ತೆ. ಇಲ್ಲಿ ಸಮೀಕರಣದ ಬಲಭಾಗದಲ್ಲಿ 19 ಇದೆ. 6 ಮತ್ತು 19 ಸಮನಾಗಿಲ್ಲದ ಕಾರಣ ಎನ್ is equal to 1 ಪರಿಹಾರವಲ್ಲ.
ಸೊ ಎರಡನೇ ಲೆಕ್ಕ 7n plus 5 is equal to 19. 7n ಅಂತಂದರೆ ತಿಳ್ಕೊಳ್ಳಿ, 7 ಇಂಟು ಎನ್ ಅಂತ ಹೇಳಿ ಅರ್ಥ. 7n ಅಂದರೆ 7 ಇಂಟು ಎನ್ ಪ್ಲಸ್ 5 is equal to 19. ಎನ್ನ ಬೆಲೆ -2 ಕೊಟ್ಟವನೆ. ನೋಡಿ, n is equal to -2 ಸಮೀಕರಣದಲ್ಲಿ ಹಾಕಿದಾಗ ಏನಾಗುತ್ತೆ? 7 ಇಂಟು -2, ನಾವು ಆವರಣದಲ್ಲಿ ಬರೀತಕ್ಕಂಥದ್ದನ್ನು ಇಂಟು ಅಂತಲೇ ಓದಬೇಕು. 7 ಇಂಟು -2 ಪ್ಲಸ್ 5. ನೋಡಿ, ಇದು ಪ್ಲಸ್ ಇದೆ, 7 ಚಿಹ್ನೆ ಪ್ಲಸ್ ಇದೆ, 2ರ ಚಿಹ್ನೆ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ ನೋಡಿ, ಮೈನಸ್ 7 2 14, ಮೈನಸ್ 14. ಈ ಪ್ಲಸ್ ಅನ್ನ ಇಲ್ಲಿ ಬರ್ಕಂತೀನಿ, ಇದು 5. ಅರ್ಥ ಆಗ್ತಿದೆಯಾ? ಸೊ ಈಗ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಒಂದು ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡ್ತೀವಿ ನಾವು? ವ್ಯವಕಲನ ಮಾಡ್ತೀವಿ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳಿತೀವಿ. 14ರಾಗ 5 ಕಳೆದ್ರೆ 9 ಬರುತ್ತೆ. ದೊಡ್ಡ ಸಂಖ್ಯೆ ಯಾವುದಿದೆ? 14 ಇದೆ. ಅದರ ಚಿಹ್ನೆ ಯಾವುದಿದೆ? ಮೈನಸ್ ಇದೆ. ಸೊ ಮೈನಸ್ 9 ಬರುತ್ತೆ. ಬಟ್ 7n plus 5 is equal to 19 ಇದೆ. ಬಟ್ ಇಲ್ಲಿ ಎಷ್ಟು ಬಂತು ನಮಗೆ? ಮೈನಸ್ 9 ಬಂತು. ಸಮೀಕರಣದ ಬಲಭಾಗದಲ್ಲಿ 19 ಇದೆ. ಮೈನಸ್ 9 ಮತ್ತು 19 ಸಮನಾಗಿಲ್ಲದ ಕಾರಣ n is equal to -2 ಪರಿಹಾರ ಅಲ್ಲ. ನೆಕ್ಸ್ಟ್ ಸಿ ಈಗ ಬರೋಣ. 7n plus 5 is equal to 19, n is equal to 2 ಇದೆ. n is equal to 2 ಸಮೀಕರಣದಲ್ಲಿ ಹಾಕಿದಾಗ, ಅಂದರೆ ಎನ್ ಜಾಗಕ್ಕೆ 2 ಹಾಕ್ತೀವಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ 7 ಇಂಟು ಎನ್ ಅಂದರೆ 7 ಆವರಣ 2. ನೋಡಿ, 7 ಇಂಟು 2 ಪ್ಲಸ್ 5 ಈ ರೀತಿ ಬೇಕಾದ್ರೂ ಬರಿಬೋದು, ಅಥವಾ ಇಲ್ಲಿ ಬರೆದಿದ್ದೀವಲ್ಲ ಈ ರೀತಿ ಬೇಕಾದ್ರೂ ಕೂಡ ಬರಿಬೋದು. ಬಟ್ ಆವರಣ ಹಾಕಬೇಕಾಗುತ್ತೆ. ಸೊ 7 ಇಂಟು 2 ಪ್ಲಸ್ 5, 7 2 14 ಪ್ಲಸ್ 5 ಪ್ಲಸ್ 5, 14 ಪ್ಲಸ್ 5 19. ನೋಡಿ, ಇದು ಸಮೀಕರಣದ ಬಲಭಾಗದಲ್ಲಿ 19 ಇದೆ. ಎರಡೂ ಬದಿಗಳು ಸಮನಾಗಿರೋದ್ರಿಂದ n is equal to 2 ಒಂದು ಪರಿಹಾರವಾಗಿದೆ. ಈಗ ಡಿ 4p minus 3 is equal to 13, ಪಿನ ಬೆಲೆ 1 ಅಂತ ಕೊಟ್ಟವನೆ. ನಾವು ಪಿನ ಬೆಲೆಯನ್ನ ನೋಡಿ, 4p ಅಂದರೆ 4 ಇಂಟು ಪಿ, ಪಿನ ಬೆಲೆ ಎಷ್ಟಿದೆ? 1 ಇದೆ. ಸೊ 4 ಇಂಟು 1 ಮೈನಸ್ 3, 4 ಒಂದ್ಲ 4 ಮೈನಸ್ 3, 4ರ 3 ಕಳೆದ್ರೆ 1 ಪಡೆದು ಸಮೀಕರಣದ ಬಲಭಾಗದಲ್ಲಿ 13 ಇದೆ. ಹಾಗಾಗಿ 1 ಮತ್ತು 13 ಸಮನಾಗಿಲ್ಲದ ಕಾರಣ p is equal to 1 ಪರಿಹಾರವಲ್ಲ. ಈಗ ಈ 4p minus 3 is equal to 13, ಪಿನ ಬೆಲೆಯನ್ನು ಮೈನಸ್ 4 ಅಂತ ಕೊಟ್ಟಾನೆ. P is equal to minus 4 ಸಮೀಕರಣದಲ್ಲಿ ಹಾಕಿದಾಗ ನೋಡಿ, 4 ಇಂಟು ಮೈನಸ್ 4 ಮೈನಸ್ 3, ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ಚಿಹ್ನೆಗಳ ಗುಣಾಕಾರ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಬರುತ್ತೆ. 4 4 16. ಈ ಮೈನಸ್ 3 ಇಲ್ಲಿ ಬರಿತೀನಿ. ಎರಡೂ ಚಿಹ್ನೆಗಳು ಕೂಡ ಮೈನಸ್ ಇರೋದ್ರಿಂದ ನಾವೇನು ಮಾಡ್ತೀವಿ? ಕೂಡ್ತೀವಿ. 13 ಪ್ಲಸ್ 3 19 ಆಗುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದಿದೆ? ಮೈನಸ್ ಇದೆ. ಮೈನಸನ್ನು ಪಡೆಯುತ್ತೇವೆ. ಸಮೀಕರಣದ ಬಲಭಾಗದಲ್ಲಿ ಏನಿದೆ? 13 ಇದೆ. ಬಟ್ ನಮಗೇನು ಬಂದೈತೆ? ನಮಗೆ ಬಂದಿದೆ ಮೈನಸ್ 19 ಬಂದಿದೆ. ಹಾಗಾಗಿ ಇದರ ಸಮೀಕರಣಕ್ಕೆ ಪರಿಹಾರ ಆಗುತ್ತಾ? ಇಲ್ಲ. ಮೈನಸ್ 19 ಮತ್ತು 13 ಸಮನಾಗಿಲ್ಲದ ಕಾರಣ p is equal to -4 ಪರಿಹಾರ ಅಲ್ಲ. ತುಂಬ ಸ್ಟೆಪ್ ವೈಸ್ ಕೊಟ್ಟಿದ್ದೀನಿ, ನೀವು ವಿದ್ಯಾರ್ಥಿಗಳು ನೋಡ್ತಾ ಇದ್ದರೆ ಅವರಿಗೂ ಕೂಡ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ಕೂಡ ವಿವರಣಾತ್ಮಕವಾಗಿ. ಈಗ ಎಫ್ ಇದೆ, 4p minus 3 is equal to 13, p is equal to 0. ಅಂದರೆ ಪಿನ ಬೆಲೆ 0 ಹಾಕಿ ನೋಡಿ ಅಂತ. P is equal to 0 ಸಮೀಕರಣದಲ್ಲಿ ಹಾಕಿದಾಗ 4 ಇಂಟು 0 ಮೈನಸ್ 3. ಸೊ ಯಾವುದೇ ಸಂಖ್ಯೆ ಜೊತೆ ನಾವು 0ಯನ್ನು ಗುಣಿಸಿದಾಗ ಏನು ಬರುತ್ತೆ? 0 ಬರುತ್ತೆ. ಮೈನಸ್ 3 is equal to minus 3 ಪಡೆಯುತ್ತೇವೆ. ಬಟ್ ಇಲ್ಲಿ ಏನಿದೆ? 13 ಇದೆ. 13 ಇದೆ. ಸಮೀಕರಣದ ಬಲಭಾಗದಲ್ಲಿ 13 ಇದೆ. ಮೈನಸ್ 3 ಮತ್ತು 13 ಸಮನಾಗಿಲ್ಲದ ಕಾರಣ p is equal to 0 ಪರಿಹಾರ ಅಲ್ಲ. ಸ್ನೇಹಿತರೆ, ಮೂರನೇ ಪ್ರಶ್ನೆಗೆ ಹೋಗೋಣ. ನೋಡಿ, ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ, ಬಟ್ 4.1 ಅಭ್ಯಾಸ ಅಷ್ಟನ್ನು ಕೂಡ ಒಂದೇ ವಿಡಿಯೋದಲ್ಲಿ ಹೇಳ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಇದು ಹುಡುಕಾಡಲಿಕ್ಕೆ ಸಮಸ್ಯೆ ಆಗೋದು ಬೇಡ ಅಂತ. ಯತ್ನ ಮತ್ತು ದೋಷ, trial and error, trial ಮಾಡ್ತಾ ಹೋಗೋದು. ಟ್ರಯಲ್ ಮಾಡ್ತಾ ಹೋದಾಗ ಎಲ್ಲೋ ಒಂದು ಹಂತದಲ್ಲಿ ಉತ್ತರ ಸರಿಯಾಗುತ್ತೆ ಅಂತಕ್ಕಂಥದ್ದೇ ಇದರ ಒಂದು ವಿಧಾನ. 5 ಪ್ಲಸ್ 2 is equal to 17. ಈಗ ನಮಗೆ ಇದರ ಅರ್ಥ ಏನಪ್ಪ ಅಂದರೆ 5p plus 2 is equal to 17 ಅಂದರೆ ಪಿಗೆ ಯಾವುದೋ ಒಂದು ಬೆಲೆ ಇದೆ. ಆ ಪಿಗೆ ಯಾವುದೋ ಒಂದು ಬೆಲೆಯನ್ನು ಕೊಟ್ಟಾಗ ಎಡಭಾಗ is equal to ಬಲಭಾಗ 17ಕ್ಕೆ ಸಮ ಆಗುತ್ತೆ. ಬಟ್ ಪಿನ ಬೆಲೆ ಯಾವುದು ನನಗೆ ಗೊತ್ತಿಲ್ಲ, ನಾನು ಯಾವ್ದನ್ನು ಕೊಟ್ಕೊಂತ ಹೋಗ್ತೀನಿ. ಕೊಟ್ಕೊಂತ ಹೋದಾಗ ಎಲ್ಲೋ ಒಂದು ಹಂತದಲ್ಲಿ ಅದು ಸರಿಯಾಗುತ್ತೆ. ಇದನ್ನೇ ನಾವು ಟ್ರಯಲ್ ಅಂಡ್ ಎರರ್ ಮೆಥಡ್, ಯತ್ನ ದೋಷ ವಿಧಾನ ಅಂತೇಳಿ ನಾವು ಕರಿತೀವಿ. ಈ ಸಮೀಕರಣದಲ್ಲಿ ಪಿಯ ವಿವಿಧ ಬೆಲೆಗಳನ್ನು ಆದೇಶಿಸಿ ಸರಿಯಾದ ಉತ್ತರವನ್ನು ಕಂಡುಹಿಡಿಯೋಣ. ಪಿಗೆ ಬೇರೆ ಬೇರೆ ಬೆಲೆ ಕೊಟ್ಕೊಂತ ಹೋಗೋಣ, ಯಾಕೆಂದ್ರೆ ಯಾವ ಬೆಲೆಯನ್ನ ಪಿಗೆ ಕೊಟ್ಟರೆ ಅದು 17ಕ್ಕೆ ಸಮ ಆಗುತ್ತೆ ನನಗೆ ಗೊತ್ತಿಲ್ಲ, ನಾನು ಕೊಟ್ಕೊಂತ ಹೋಗ್ತೀನಿ. ಈಗ ನಾನು ಪಿ is equal to 1 ಅಂತ ಕೊಟ್ಟೆ. 1 ಕೊಟ್ಟಾಗ 5 ಇಂಟು 1 5 ಆಗುತ್ತೆ, ಪ್ಲಸ್ 2 5 5 1 5 ಪ್ಲಸ್ 2 7. ಬಟ್ ಇಲ್ಲಿ ಏನಿದೆ 17 ಆಗಿದೆ. ಸೊ ಹಾಗಾಗಿ ಪಿಗೆ 1 ಕೊಡ್ತಕ್ಕಂಥದ್ದು ಸರಿಯಲ್ಲ. ಪಿಗೆ ನಾನು 2 ಕೊಡ್ತೇನೆ, ಅಲ್ಲಿಗೆ 5 2 10 ಪ್ಲಸ್ 2 12 ಆಗುತ್ತೆ, ಸರಿಯಲ್ಲ, ನಮಗೆ 17 ಬರಬೇಕು. ಪಿಗೆ 3 ಕೊಡ್ತೀನಿ, ಪಿ is equal to 3 ಆದಾಗ 5 3 15 ಪ್ಲಸ್ 2 17, 15 ಪ್ಲಸ್ 2 17, ಇಲ್ಲಿ ಸರಿಯಾಯ್ತು. ಹಾಗಾಗಿ ನಾವು ಪಿಗೆ 3 ಕೊಟ್ಟಾಗ ಈ ಸಮೀಕರಣ ಏನಾಗುತ್ತೆ, ಸರಿ ಹೊಂದುತ್ತೆ. ನೆಕ್ಸ್ಟ್ 3m minus 14 is equal to 4. ನಾನು ಇಲ್ಲಿ ಯಾವುದೋ ಎಮ್ನ ಬೆಲೆಯನ್ನು ಯಾವುದೋ ಒಂದು ಕೊಡಬೇಕು. ಸಮೀಕರಣದಲ್ಲಿ ಎಮ್ಗೆ ವಿವಿಧ ಬೆಲೆಗಳನ್ನು ಆದೇಶಿಸೋಣ.
M is equal to 5 ಆದಾಗ 3 ಇಂಟು 5, 5 ಮೂರ್ಲ 15 ಮೈನಸ್ 14, 15 ಮೈನಸ್ 14 ಏನಾಗುತ್ತೆ? 1 ಆಗುತ್ತೆ. ಇಲ್ಲಿ ನಮ್ಗೆ ಏನು ಬೇಕಾಗಿರೋದು 4 ಬೇಕು. ಸೊ m is equal to 5 ಸರಿ ಅಲ್ಲ. ಆಗ ಏನು ಮಾಡೋಣ, ಎಮ್ಗೆ 6 ಕೊಡೋಣ. ನೋಡಿ, ಎಮ್ಗೆ 6 ಕೊಟ್ಟಂಥ ಒಂದು ಸಂದರ್ಭದಲ್ಲಿ ತಾವು ಗಮನಿಸ್ತಾ ಇದ್ದೀರಿ, 3 ಇಂಟು 6 ಮೈನಸ್ 14, 3 6 18 ಮೈನಸ್ 14, 18ರಾಗ 14 ಕಳೆದ್ರೆ 4 ಸರಿಯಾಗುತ್ತೆ. ಆದ್ದರಿಂದ m is equal to 6. ಎಮ್ನ ಬೆಲೆ 6 ಆದಾಗ ಈ ಸಮೀಕರಣ ಏನಾಗುತ್ತೆ? ಸರಿ ಹೊಂದುತ್ತೆ. ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯುವುದು. ಇಲ್ಲಿ ಕೆಲವೊಂದಷ್ಟು ಹೇಳಿಕೆಗಳನ್ನು ಕೊಟ್ಟ, ನಾಲ್ಕನೇ ಕ್ವಶನ್ಸ್ ಹೇಳಿಕೆಗಳನ್ನು ಕೊಟ್ಟ, ಆ ಹೇಳಿಕೆಗಳಿಗೆ ನಾವು ಸಮೀಕರಣವನ್ನು ಬರೀತಾ ಹೋಗ್ತೀವಿ. ಸ್ನೇಹಿತರೆ ನೋಡಿ, ಎಕ್ಸ್ ಮತ್ತು 4ರ ಮೊತ್ತ, ಎಕ್ಸ್ ಮತ್ತು 4ರ ಮೊತ್ತ, ಮೊತ್ತ ಅಂದ್ರೆ ಕೂಡೋದು ಅಷ್ಟೇ. ಎಕ್ಸ್ ಪ್ಲಸ್ 4 is equal to 9. ಇಲ್ಲಿ ಹೇಳಿಕೆ ರೂಪದಲ್ಲಿ ಕೊಟ್ಟಾನೆ, ಇಲ್ಲಿ ಸಮೀಕರಣ ರೂಪದಲ್ಲಿ ಬರಿತೀವಿ. ವೈನಿಂದ 2 ಕಳೆದಾಗ ವೈ ಇದೆ, ಅದರಿಂದ 2 ಕಳೆಯೋದು ಅಂದ್ರೆ ಮೈನಸ್ ಮಾಡೋದು. ವೈನಿಂದ 2 ಕಳೆದಾಗ 8 ದೊರೆಯುತ್ತದೆ. ವೈ ಮೈನಸ್ 2 is equal to 8. ಮೂರನೇ ಸಮೀಕರಣ. ಇವೆಲ್ಲ ಈಸಿ ಇದೆ, ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ. ಎಯ 10ರಷ್ಟು, ರಷ್ಟು ಬಂದಾಗ ನಾವು ಗುಣಿಸ್ಬೇಕಾಗುತ್ತೆ. ಎನ 10ರಷ್ಟು ಅಂದರೆ 10 A, 10 A is equal to 70, ಅಥವಾ 10 ಎ, 10 ಇಂಟು ಎ ಬೇಕಾದ್ರೂ ಬರಿಬೋದು, ಅಥವಾ 10 ಎ ಅಂತ ಬೇಕಾದ್ರೂ ಬರಿಬೋದು. 10ರಷ್ಟು ಅಂದ್ರೆ ಗುಣಿಸೋದು ಅಂತೇಳಿ. ಬಿ ಯನ್ನು 5ರಿಂದ ಭಾಗಿಸಿದಾಗ ತುಂಬಾ ಈಸಿ ಇದೆ, 6 ದೊರೆಯುವುದು. ಬಿ ಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುವುದು. ಬಿ ಯಾವ್ದ್ರಿಂದ ಭಾಗಿಸ್ತೀನಿ? 5ರಿಂದ. ಎಷ್ಟು ಬರುತ್ತೆ? 6. ಅಥವಾ ನಾವು ಬಿ ಸಿಂಪಲ್ ಆಗಿ ಈ ರೀತಿ ಬೇಕಾದ್ರೂ ಕೂಡ ಬರೀತೀವಿ. ಓಕೆ, ಟಿಯ ನಾಲ್ಕನೇ ಒಂದರಷ್ಟು, ನಾಲ್ಕನೇ ಮೂರರಷ್ಟು, ನಾಲ್ಕನೇ ಮೂರರಷ್ಟು 15 ಆಗಿದೆ. ಟಿಯ ನಾಲ್ಕನೇ ಮೂರು ಈಕ್ವಲ್ ಟು 15, ನಾಲ್ಕನೇ ಮೂರರಷ್ಟು. ಆರನೇ ಪ್ರಶ್ನೆ, ಎಮ್ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ, ಎಮ್ನ ಏಳರಷ್ಟು ಅಂದರೆ 7 ಎಂ, ಏಳನ್ನು ಕೂಡಿದಾಗ ಪ್ಲಸ್ 7 ಎಷ್ಟು ಬರುತ್ತೆ? 77 ಬರುತ್ತೆ. ನೋಡಿ, ಸೇಮ್ ಅದೇ ರೀತಿ. ಏಳನೇ ಪ್ರಶ್ನೆ, ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ನಾಲ್ಕನೇ ಒಂದು, ಎಕ್ಸ್ನ ಈಗ ನಾಲ್ಕನೇ ಒಂದು ಎಕ್ಸ್ ಈ ರೀತಿ ಬೇಕಾದ್ರೂ ಕೂಡ ಬರಿಬೋದು. ಇಲ್ಲಿ ಕೊಟ್ಟಿರೋ ರೀತಿಯಲ್ಲಿ ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ 4 ಕಳಿತೀನಿ, ಎಷ್ಟು ಬರುತ್ತೆ? 4 ಬರುತ್ತೆ. ಎಂಟನೇ ಪ್ರಶ್ನೆ, ವೈನ ಆರರಷ್ಟರಿಂದ, ವೈನ ಆರರಷ್ಟು 6 ವೈ, ಆರನ್ನು ತೆಗೆದಾಗ, ತೆಗೆಯೋದು ಅಂದ್ರೆ ಏನು? ಕಳೆಯೋದಷ್ಟೇ. 6 ಎಷ್ಟು ಬರುತ್ತೆ? 60 ಬರುತ್ತೆ. ಸೊ 6y minus 6 is equal to 60. ಒಂಬತ್ತನೇದು ಝಡ್ನ ಮೂರನೇ ಒಂದರಷ್ಟಕ್ಕೆ, ಝಡ್ನ ಮೂರನೇ ಒಂದರಷ್ಟಕ್ಕೆ, ಮೂರನೇ ಒಂದು ಝಡ್ ಅಂತ ಬೇಕಾದ್ರೆ ಬರ್ಬೋದು, ಅಥವಾ ಡಿವೈಡೆಡ್ ಬೈ 3, ಮೂರರಷ್ಟಕ್ಕೆ ಮೂರನ್ನು ಕೂಡಿದಾಗ, ಸೇರಿಸಿದಾಗ ಅಥವಾ ಕೂಡಿದಾಗ is equal to ಎಷ್ಟು ಬರುತ್ತೆ? 30 ದೊರೆಯುತ್ತದೆ ಸಮೀಕರಣ. ಇದು ನೆಕ್ಸ್ಟ್ ಐದನೇ ಮೇನ್, ಮುಂದಿನ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ. ಇಲ್ಲಿ ಏನು ಮಾಡಿದ್ದ? ಹೇಳಿಕೆ ಕೊಟ್ಟದ್ದ, ನಾವು ಸಮೀಕರಣ ಬರಿತಾ ಇದ್ದು. ಈಗ ಅವನು ಸಮೀಕರಣ ಕೊಟ್ಟನು, ಹೇಳಿಕೆ ರೂಪದಲ್ಲಿ ಬರಿಬೇಕು. ಐದನೇ ಮೇನು, ಈ ಪಠ್ಯಪುಸ್ತಕವನ್ನು ಗಮನಿಸಬೇಕು. ನೋಡಿ ಪ್ರಶ್ನೆ ಏನಪ್ಪ, ಒಂದನೇ ಪ್ರಶ್ನೆ p plus 4 is equal to 15. ಇದಕ್ಕೆ ಸಮೀಕರಣ ಬರೆಯಲ್ಲ, ಹೇಳಿಕೆ ಬರೀಲಿ ಅಂತ. ಪಿಗೆ 4 ಸೇರಿಸಿದಾಗ 15 ಬರುತ್ತದೆ. ಪಿಗೆ 4 ಕೂಡಿದಾಗ ಪಿ ಮತ್ತು 4ರ ಮೊತ್ತ 15. ಈ ಯಾವ ರೀತಿ ಬೇಕಾದ್ರೂ ಕೇಳಬಹುದು, ನಿಮಗೆ ಇದು ಬರೀತಕ್ಕಂಥದ್ದು ಅಭ್ಯಾಸ ಆಗಬೇಕು. M minus 7 is equal to 3. ಎಮ್ನಿಂದ 7 ಕಳೆದಾಗ 3 ಬರುತ್ತದೆ. ಸಮೀಕರಣ ಕೊಟ್ಟಾಗ ಹೇಳಿಕೆ ರೂಪದಲ್ಲಿ ಬರಿತೀವಿ. ಈಗ ಮೂರನೇದು 2m is equal to 7. ಎಮ್ನ ಎರಡರಷ್ಟು 7 ಆಗಿದೆ. ಎಮ್ನ ಎರಡರಷ್ಟು ನಾನು ಹೇಳಿದ್ದೆ, 2 ಎಮ್ ಅಂದರೆ 2 ಇಂಟು ಎಮ್ ಅಂತ, ಎಮ್ನ ಎರಡರಷ್ಟು 7 ಆಗಿದೆ. ಪ್ರಶ್ನೆ m divided by 5 is equal to 3 ಅಂದರೆ ಎಮ್ ಅನ್ನು 5ರಿಂದ ಭಾಗಿಸಿದಾಗ 3 ಬರುತ್ತದೆ. ಐದನೇ ಪ್ರಶ್ನೆ 3m is divided by 5 is equal to 6 ಆಗಿದೆ. ಎಮ್ನ ಮೂರರಷ್ಟನ್ನು, ಎಮ್ನ ಮೂರರಷ್ಟು, 3m ಅನ್ನೋದನ್ನು ಮೊದಲು ಗಮನಿಸಿ. ಎಮ್ನ ಮೂರರಷ್ಟನ್ನು 5ರಿಂದ ಭಾಗಿಸಿದಾಗ, ಎಮ್ನ ಮೂರರಷ್ಟನ್ನು 5ರಿಂದ ಭಾಗಿಸಿದಾಗ 6 ಬರುತ್ತದೆ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ 3p plus 4 is equal to 25. ಪಿನ ಮೂರರಷ್ಟಕ್ಕೆ 4 ಕೂಡಿಸಿದಾಗ 25 ಬರುತ್ತದೆ. 4p minus 2 is equal to 18. ಪಿನ ನಾಲ್ಕರಷ್ಟರಿಂದ 2 ಕಳೆದಾಗ, ಯಾಕಂದ್ರೆ ಮೈನಸ್ 2 ಇದೆ, 2 ಕಳೆದಾಗ 18 ಬರುತ್ತದೆ. ಎಂಟನೇ ಪ್ರಶ್ನೆ p divided by 2 plus 2 is equal to 8. ಪಿನ ಅರ್ಧಕ್ಕೆ ಅರ್ಧ, ಪಿನ ಅರ್ಧಕ್ಕೆ 2 ಕೂಡಿಸಿದಾಗ, ಅಂದರೆ ಪಿ ಡಿವೈಡೆಡ್ ಬೈ 2 ಅಂದ್ರೆ ಏನು? ಪಿನ ಎರಡು ಭಾಗ ಮಾಡಿದೀವಿ ಅಂತ. ಪಿನ ಅರ್ಧಕ್ಕೆ 2 ಕೂಡಿಸಿದಾಗ 8 ಬರುತ್ತದೆ.
ಆದ್ಮೇಲೆ ಆರನೇ ಮೇನ್ಗೆ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ ಅಂತೇಳಿ. ಇಲ್ಲೇನು ಲೆಕ್ಕ ಮಾಡೋದೇನಲ್ಲ, ಸಮೀಕರಣವನ್ನು ಬರೀ. ಇರ್ಫಾನ್ ತನ್ನ ಹತ್ತಿರ ಪರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಯಾರು? ಇರ್ಫಾನ್. ಅಂದ್ರೆ ಪರ್ಮಿತ್ನ ಹತ್ರ ಇದಾವಲ್ಲ, ಅವನ ಹತ್ರ ಇರೋ 5ರಷ್ಟಕ್ಕಿಂತ 7 ನನ್ನ ಹತ್ರ ಇದಾವೆ ಅಂತ ಹೇಳ್ತಾನೆ. ಇರ್ಫಾನ್ನ ಬಳಿ 37 ಗೋಲಿಗಳಿದೆ. ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಅಂತ ತೆಗೆದುಕೊಂಡ್ರೆ ಇದನ್ನು ಸಮೀಕರಣ ರೂಪದಲ್ಲಿ ಬರೆಯಿರಿ ಅಂತೇಳಿ. ಅಂತ ಒಂದು ಪರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆಯನ್ನು ಎಂ ಎಂದು ತೆಗೆದುಕೊಳ್ಳೋಣ. ನಾನು ಸ್ಟೆಪ್ಗಳನ್ನು ಕೊಟ್ಟಿದ್ದೀನಿ, ನೇರವಾಗಿ ಒಂದು ಸಮೀಕರಣದಲ್ಲಿ ಮುಗಿಸ್ಬೋದು, ಬಟ್ ವಿದ್ಯಾರ್ಥಿಗಳ ಅರ್ಥ ಆಗಬೇಕಲ್ಲ ಯಾವ ರೀತಿ ಬಂತು ಅಂತೇಳಿ. ಅಂತ ಎರಡು ಲೆಕ್ಕದ ಪ್ರಕಾರ ಇರ್ಫಾನ್ ಬಳಿ ಪರ್ಮಿತ್ನ ಗೋಲಿಗಳ 5ರಷ್ಟಕ್ಕಿಂತ 5ರಷ್ಟು ಅಂದರೆ 5m, ಯಾಕಂದ್ರೆ ಎಂ ಅಂತ ತೆಗೆದುಕೊಳ್ತೀವಿ ನಾವು, ಇವನ ಹತ್ರ ಪರ್ಮಿತ್ನ ಹತ್ರ ಇರ್ತಕ್ಕಂಥ 5m plus 7 ಹೆಚ್ಚು ಗೋಲಿಗಳು. ಇದನ್ನು ಗಣಿತದಲ್ಲಿ 5m plus 7 ಎಂದು ಬರೆಯಬಹುದು. ಅಂದ್ರೆ ಅವನ ಹತ್ರ ಇದಾವಲ್ಲ, ಅವನ ಹತ್ರ ಇರೋದಕ್ಕಿಂತ ನನ್ನ ಹತ್ರ 5ರಷ್ಟು ಪ್ಲಸ್ 7 ಅಂತ ಎಷ್ಟಿದೆ ಅದರ 5ರಷ್ಟು ಪ್ಲಸ್ ಅದರ ಜೊತೆಗೆ 7 ನನ್ನ ಹತ್ರ ಇದೆ ಹೆಚ್ಚಾಗಿದ್ದಾವೆ ಅಂತೇಳಿ ಹೇಳ್ತಾನೆ. ಹಾಗಾಗಿ ಇರ್ಫಾನ್ ಬಳಿ ಒಟ್ಟು 37 ಗೋಲಿಗಳಿವೆ ಎಂದು ಕೂಡಲ. ಹಾಗಾಗಿ ಹಂತ 4 ಈ ಹೇಳಿಕೆಯನ್ನು ಸಮೀಕರಣದಲ್ಲಿ ಬರೆದಾಗ 5m plus 7 is equal to 37. ಅವನ ಹತ್ರ ಇದಾವಲ್ಲ, ಅವನ ಹತ್ರ ಇರೋ ಗೋಲಿಗಳಿಗಿಂತ 5ರಷ್ಟು ಮತ್ತು 7 ಗೋಲಿಗಳಿದಾವೆ, ನನ್ನ ಹತ್ರ ಒಟ್ಟು 37 ಗೋಲಿಗಳು ಅಂತೇಳಿ. ಇದನ್ನು ಸಮೀಕರಣದಲ್ಲಿ 5m plus 7 is equal to 3. ಲಕ್ಷ್ಮಿಯ ತಂದೆಯ ವಯಸ್ಸು, ಲಕ್ಷ್ಮಿ ಇದ್ದಾಳಲ್ಲ ಅವರ ಅಪ್ಪನ ವಯಸ್ಸು 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಿಗಿದೆ. ಲಕ್ಷ್ಮಿಯ ವಯಸ್ಸು ವೈ ಎಂದು ತೆಗೆದುಕೊಳ್ಳಿ ಅಂತ ನೋಡಿ, ಲಕ್ಷ್ಮಿಯ ವಯಸ್ಸನ್ನ ವೈ ವರ್ಷಗಳು ಎಂದು ತೆಗೆದುಕೊಳ್ಳೋಣ. ಆ ಲೆಕ್ಕದ ಪ್ರಕಾರ ಅವಳ ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷ ಹೆಚ್ಚಾಗಿದೆ. ಇದನ್ನು ಗಣಿತದಲ್ಲಿ ನೋಡಿ, ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷಗಳು ಅಂದರೆ 3y plus 4 ವರ್ಷ. ಲಕ್ಷ್ಮಿಯ ತಂದೆಯ ವಯಸ್ಸು 49 ವರ್ಷಗಳಾದರೆ ಅದನ್ನು ಸಮೀಕರಣದಲ್ಲಿ 3y plus 4 is equal to 49. ನೋಡಿ, ನೇರವಾಗಿ ಒಂದೇ ಆ ಲೈನಲ್ಲಿ ಬರೆದು ಬಿಡ್ಬೋದು, ಬಟ್ ಅರ್ಥ ಆಗ್ಬೇಕಲ್ಲ ಯಾವ್ಯಾವ ಸ್ಟೆಪ್ಸ್ಗಳನ್ನು ನಾವು ಫಾಲೋ ಮಾಡಿದ್ವು ಅಂತ ಹೇಳಿ. ನೆಕ್ಸ್ಟ್ ಮೂರನೇ ಲೆಕ್ಕಕ್ಕೋಣ. ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ 2ರಷ್ಟಕ್ಕಿಂತ 7 ಅಂಕ ಹೆಚ್ಚಿದೆ ಎಂದು ಹೇಳುತ್ತಾರೆ. ಅತಿ ಹೆಚ್ಚು ಪಡೆದಿರುವ ಅಂಕ 87. ಆ 87 ಅತಿ ಕಡಿಮೆ ಪಡೆದಾನಲ್ಲ ಅವನ 2ರಷ್ಟಕ್ಕಿಂತ ಪ್ಲಸ್ 7. ಸ್ವಲ್ಪ ಯೋಚನೆ ಮಾಡಿದರೆ ನೇರವಾಗಿನ ಕೂಡ ಹೇಳ್ಬೋದು, ಬಟ್ ಹಂತ ಹಂತ ಬಿಡಿಸ್ತಾವನ. ಈ ಲೆಕ್ಕದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಅತಿ ಕಡಿಮೆ ಅಂಕಗಳ ಎರಡರಷ್ಟಕ್ಕಿಂತ 7 ಹೆಚ್ಚಾಗಿದೆ ಎಂದು ಕೊಡಲಾಗಿದೆ. ಅತಿ ಕಡಿಮೆ ಅಂಕವನ್ನು ಎಲ್ ಎಂದು ತೆಗೆದುಕೊಳ್ಳೋಣ. ಎಲ್ ಅಂತ ಕೊಟ್ಟಾನೆ, ಎಲ್ ತೆಗೆದುಕೊಳ್ಳಿ ಅಂತೇಳಿ. ಲೆಕ್ಕದ ಪ್ರಕಾರ ಅತಿ ಹೆಚ್ಚು ಅಂಕ ಪ್ಲಸ್ 7 ಅಂತ ಹೇಳ್ತಾರೆ. ಈಗ ನೋಡಿ, ಮೂರು ಸಮೀಕರಣ ಈಗ ಆಗುತ್ತದೆ. ಹೇಗೆ? 87 is equal to 2L plus 7, ಅಥವಾ ನಾವು ಹಿಂದೆ ಬರೆದ ರೀತಿಯಲ್ಲಿ 2L plus 7 ಅಂದರೆ ಕಡಿಮೆ ತೆಗೆದನಲ್ಲ, ಆ ಕಡಿಮೆ ತೆಗೆದಿರತಕ್ಕಂಥ ಅಂಕಗಳಿಗಿಂತ ಎರಡರಷ್ಟು ಪ್ಲಸ್ 7. ಈಗ ಅವ್ನು ಜಾಸ್ತಿ ತೆಗೆದಿರೋದೆಷ್ಟು? ಹೈಯೆಸ್ಟ್ ಮಾರ್ಕ್ಸ್ 87 ಇದೆ. ಆ 87 ಕಡಿಮೆ ತೆಗೆದನಲ್ಲ, ಅವನ ಎರಡರಷ್ಟಕ್ಕಿಂತ ಪ್ಲಸ್ 7 ಆಗಿದೆ. ಸೊ ಹಾಗಾಗಿ ಸಮೀಕರಣ ನಾವು 2L plus 7 is equal to 87, ಇದು ಸಮೀಕರಣ. ಇಲ್ಲಿ ಸಮೀಕರಣ ಬಿಡ್ಸಕ್ಕೆ ಹೇಳಿಲ್ಲ, ಜಸ್ಟ್ ಸಿಂಪಲ್ ನೋಡಿ. ಅದನ್ನು ಎರಡರಷ್ಟಕ್ಕಿಂತ 7 ಹೆಚ್ಚಾಗಿದೆ ಅಂದರೆ 87. ಈ ನಾವು ಸಮೀಕರಣವನ್ನು ಒಂದು ವೇಳೆ ಬಿಡಿಸಿದಾಗ ನೋಡಿ, 2L is equal to 87 minus 7 ಆಗುತ್ತೆ. Is equal to 87 7 ಕಳೆದ್ರೆ 80 ಬರುತ್ತೆ. 2L is equal to 80, 80 L is equal to 80 divided by 2. 80ನ್ನು ಎರಡರಿಂದ ಭಾಗ ಮಾಡಿದಾಗ 40 ಬರುತ್ತೆ ಅಲ್ವಾ? ಕಡಿಮೆ ತೆಗೆದವನಿಗೆ ಅಂತ ಎರಡರಷ್ಟು ಪ್ಲಸ್ 7. ನೋಡಿ, 2L ಅಂತಂದರೆ 40 ಇಂಟು 2 ಅಂದರೆ 80 ಪ್ಲಸ್ 7 87 ಸಮ ಆಗುತ್ತೆ. ಅದು ಸಮೀಕರಣ ಬಿಡ್ತಕ್ಕಂಥ ನೆಕ್ಸ್ಟ್ ಮುಂದಿನ ಅಭ್ಯಾಸದಲ್ಲಿ ಬರುತ್ತೆ. ಇಲ್ಲಿ ಸಮೀಕರಣವನ್ನು ಬರೀತಕ್ಕಂಥದ್ದು ಅಷ್ಟನ್ನೇ ಮಾತ್ರ ಹೇಳಿದ್ದೇನೆ. ವಿದ್ಯಾರ್ಥಿ ಪಡೆದಿರುವ ಅಂಕ 40 ಅಂತೇಳಿ ಇದು ಬೇಕಾಗಿಲ್ಲ. ಜಸ್ಟ್ ನಾವು 2L plus 7 is equal to 87 ಅಂತ. ಆತ್ಮೀಯರೇ, ಇದಿಷ್ಟು ಆ ಸಮೀಕರಣಗಳ ಪಾಠಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ ಆಗಿದೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇದೇ ರೀತಿ ನಾನು 5, 6, 7ನೇ ತರಗತಿ ಎಲ್ಲ ಗಣಿತ ವಿಷಯದ ವಿಡಿಯೋ ವಿಶ್ಲೇಷಣೆಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.